ಹ್ಮ್
ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ.
ಹ್ಮ್
ಅವರು ನೀತಿವಂತರೆಂದು ನಿರ್ಣಯ ಹೊಂದುವುದು ದೇವರ ಉದಾರವಾದ ಕೃಪೆಯಿಂದಲೇ, ಯೇಸು ಕ್ರಿಸ್ತನಿಂದಾದ ಪಾಪ ವಿಮೋಚನೆಯ ಮೂಲಕವಾಗಿ ಆಗುವುದು.
ಹಾ. ಓಕೆ, ನೋಡಿ ಗಮನಿಸಿ, ಆ ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ. ಎಷ್ಟನೇ ಅಧ್ಯಾಯ? ರೋಮಾಪುರದವರ ಬರೆದ ಪತ್ರಿಕೆಯಲ್ಲಿ ಮೂರನೇ ಅಧ್ಯಾಯ ಇಪ್ಪತ್ತ ಒಂದನೇ ವಚನ. ಇನ್ನೊಂದ್ಸರಿ ಎಲ್ಲ ಒಂದೇ ಸರಿ ಓದಿ ನೋಡುವ. ಇಲ್ಲ, ರೋಮ ಮೂರು ಇಪ್ಪತ್ತ ಮೂರೇ ಓದಿ, ಇಪ್ಪತ್ಮೂರೇ ಓದಿ. ಹಾ, ಸಾಕು. ಎಲ್ಲ ಹೇಳೋಣ, ಕೈ ಎತ್ತಿ ಹೇಳೋಣ ಎಲ್ಲ ಕೂಡ. ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ. ಎಲ್ಲರೂ ಎಂಬುದಾಗಿದೆ. ಇಂಥ ದೇಶ, ಇಂಥ ಜನ, ಇಂಥ ಭಾಷಾ, ಅಥವಾ ಗಂಡಸರು ಅಥವಾ ಹೆಂಗಸರು ಎಂಬುದಾಗಿದೆಯಾ? ಇಲ್ಲ. ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯಿಂದ ದೂರವಾಗಿದ್ದಾರೆ. ಈಗ ಏನಾಯ್ತು? ದೇವರ ಮಹಿಮೆಯಿಂದ ಜನಗಳಂದ್ರೆ ನಾನು ಈಗ ನನ್ನ ನನ್ನ ಜೀವಿತದಲ್ಲಿ ದೇವರ ಮಹಿಮೆಯ ಒಂದು ದೂರವಾಗಿರುವಾಗ ನನಗೆ ಮಾರ್ಗ ಹೇಗೆ ಗೊತ್ತಾಗ್ತದೆ, ಜೀವ ಹೇಗೆ ಗೊತ್ತಾಗ್ತದೆ, ಜೀ ಜೀವ ಹೇಗೆ ಗೊತ್ತಾಗ್ತದೆ, ಸತ್ಯ ಹೇಗೆ ಗೊತ್ತಾಗ್ತದೆ? ಸತ್ಯವೂ ಗೊತ್ತಾಗಲ್ಲ, ಜೀವ ಗೊತ್ತಾಗಲ್ಲ, ಮಾರ್ಗ ಗೊತ್ತಾಗಲ್ಲ. ಈ ಮೂರು ಗೊತ್ತಾಗದೆ ಇರುವಾಗ ನಾನು ಯಾವುದೋ ಒಂದು ರೀತಿಯಿಂದ ಕೆಲಸ ಮಾಡಿ ಜೀವನ ಮಾಡಬಹುದು. ಯಾವುದೋ ಒಂದು ಕೂಲಿ ಕೆಲಸನೋ ವ್ಯಾಪಾರನೋ ಅಥವಾ ಯಾವುದೋ ಒಂದು ಕೆಲಸ ಮಾಡಿ ಹೊಟ್ಟೆಪಾಡು ಜೀವನ ಮಾಡಬಹುದು. ಒಂದಿನ ಮರಣ ಅನ್ನೋದು ಐತಲ್ಲ, ಆ ಮರಣ ನಮ್ಗೆ ಬಂದಿದ್ದ ದಿನ ಆತ್ಮ ಎಲ್ಲಿಗೆ ಹೋಗ್ತದೆ? ಮಾ ಸತ್ಯ ಜೀವ ಮಾರ್ಗ ನಮ್ಗೆ ಗೊತ್ತಿಲ್ಲದೆ ಹೋದ್ರೆ ಆತ್ಮ ನರಕಕ್ಕೆ ಹೋಗ್ತದೆ. ನಾನು ಇಷ್ಟು ಕಷ್ಟಪಟ್ಟು ಪ್ರಯಾಸ ಪಟ್ಟಂತ ನನ್ನ ಶರೀರವನ್ನ ತಗೊಂಡೋಗಿ ನನ್ನ ಸಂಬಂಧಿಕರು ಅಥವಾ ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಹೋಗ್ಬಿಟ್ಟು ಅಲ್ಲಿ ನನ್ನ ಶರೀರ ತಗೊಂಡು ಮಣ್ಣು ಮಾಡ್ತಾರೆ ಅಷ್ಟೇ. ಈಗ ಮೊನ್ನೆ ಹೋದ ವಾರ ನಾವು ಬರ್ತಾ ಇದ್ದೀವಿ, ಬಟನಲ್ಲಿ ಗೇಟಲ್ಲಿ ಒಬ್ಬರು ಸತ್ತೋಗಿದ್ದಾರೆ, ಯಾರೋ ಗೊತ್ತಿಲ್ಲ. ಆ ವ್ಯಕ್ತಿ ಯಾರು ಮಣ್ಣು ಮಾಡ್ತಾರೆ? ಮುನ್ಸಿಪಾಲ್ಟಿಯಿಂದ ಬಂದು ಪೊಲೀಸೆಲ್ಲ ಬಂದು ತಗೊಂಡೋಗಿ ಎಲ್ಲ ಒಂದು ಕಡೆ ಮಣ್ಣು ಮಾಡ್ತಾರೆ. ಮತ್ತೆ ಆತ್ಮ ಎಲ್ಲಿ ಹೋಯ್ತು ಇವಾಗ? ಸತ್ಯ ಜೀವ ಮಾರ್ಗ ನಾವು ತಿಳ್ಕೊಂಡು ಸತ್ಯವಾಗಿ ಜೀವದಾಗಿ ಮಾರ್ಗದಾಗಿ ನಡೆದು ಬಿಟ್ರೆ ಆತ್ಮ ರಕ್ಷಣೆ ಹೊಂದ್ತಾರೆ. ಅದಕ್ಕೆ ನೋಡಿ, ಈಗ ಈಗ ನಾವೆಲ್ಲಾ ಪಾಪ ಮಾಡಿ ದೇವರ ಮಹಿಮೆಯಿಂದ ದೂರವಾಗಿದ್ದಂತ ನಮ್ಮನ್ನು ದೇವರು ತನ್ನ ಮಕ್ಕಳನ್ನ ಮಾಡ್ಕೊಳ್ಳೋದಕ್ಕಾಗಿ ಏನ್ ಮಾಡ್ತಾರೆ ನೋಡುವ. ನೋಡಿ ಬನ್ನಿ, ಆ ಎರಡನೇ ಕೊರಿಂತಿ ಎರಡನೇ ಕೊರಿಂತಿ ಐದನೇ ಅಧ್ಯಾಯದಲ್ಲಿ ಇಪ್ಪತ್ತೊಂದನೇ ವಚನ ನೋಡಿ. ಅದು ಆ, ಮೂರು ಇಪ್ಪತ್ತೊಂದು ಇಪ್ಪತ್ಮೂರು, ಇದು ಐದು ಇಪ್ಪತ್ತೊಂದು ನೋಡಿ.
ನಾವು ಆತನಲ್ಲಿ ದೇವರಿಗೆ ಸಮರ್ಪಕರಾದ ನೀತಿ ಸ್ವರೂಪ ಗಳಾಗುವಂತೆ ದೇವರು ಪಾಪ ಜ್ಞಾನವಿಲ್ಲದ ಆತನನ್ನು ನಮಗೋಸ್ಕರ ಪಾಪ ಸ್ವರೂಪಿಯಾಗ ಮಾಡಿದನು.
ಹಾ ಆ ಏನಂತ ಈಗ ನೋಡಿ, ಗಮನಿಸಿ, ಎರಡನೇ ಕೊರಿಂಥಿ ಐದನೇ ಅಧ್ಯಾಯ ಇಪ್ಪತ್ತೊಂದು ವಚನದಲ್ಲಿ ನಾವು ನೋಡ್ತೀವಿ. ನೋಡಿ, ನಾವು ಆತನಲ್ಲಿ ದೇವರಿಗೆ ಸಮರ್ಪಿತವಾದ ನೀತಿ ಸ್ವರೂಪಿಗಳು ಆಗುವಂತೆ, ಏನು ದೇವರ ಮಹಿಮೆಯಿಂದ ಹೊಂದಿ ಒಂದನೇ ದೂರವಾಗಿದ್ದಂತ ನಮ್ಮನ್ನು ಈಗ ದೇವರು ಏನು ಪ್ಲಾನ್ ಮಾಡಿದ್ನು? ಇವರೆಲ್ಲರೂ ಕೂಡ ಪಾಪ ಮಾಡಿ ನನ್ನ ಮಹಿಮೆಯಿಂದ ದೂರವಾಗಿದ್ದಾರೆ. ನನ್ನ ಮಹಿಮೆಯಿಂದ ದೂರವಾಗಿದ್ದಂತ ಇವರನ್ನ ನನ್ನ ಹತ್ರಕ್ಕೆ ಈ ಮಕ್ಕಳು ಬರ್ಬೇಕಾದ್ರೆ ನಾನು ನನ್ನ ಒಬ್ಬೇ ಮಗನಾಗಿರುವ ಯೇಸು ಕ್ರಿಸ್ತನನ್ನ ಇವರಿಗೆ ನಾನು ಕೊಡಬೇಕು. ಯೇಸು ಕ್ರಿಸ್ತನ ಇವರೆಲ್ಲರಿಗಾಗಿ ಪ್ರಾಣ ಕೊಡಬೇಕು. ಯೇಸು ಕ್ರಿಸ್ತನಿಗೇನಿಲ್ಲ, ಪಾಪ ಜ್ಞಾನ ಇಲ್ಲ. ನಮಗೇನಿಲ್ಲ, ಸತ್ಯವಾದ ಜ್ಞಾನ ಇಲ್ಲ, ಪರಿಶುದ್ಧ ಜ್ಞಾನ ಇಲ್ಲ. ಮಾನವರಲ್ಲಿ ಪಾಪ ಜ್ಞಾನ ತುಂಬಿದೆ, ಯೇಸು ಸ್ವಾಮಿ ಪರಿಶುದ್ಧವಾದ ಜ್ಞಾನ ತುಂಬಿದೆ. ಇನ್ನೊಂದ್ಸಲ ಓದಿ, ಎರಡನೇ ಕೊರಿಂಥಿ ಐದು ಇಪ್ಪತ್ತೊಂದು ನೋಡಿ ಓದಿ.
ನಾವು ಆತನಲ್ಲಿ ದೇವರಿಗೆ ಸಮರ್ಪಕರಾದ ನೀತಿ ಸ್ವರೂಪಗಳಾಗುವಂತೆ ದೇವರು ಪಾಪ ಜ್ಞಾನವಿಲ್ಲದ ಆತನನ್ನು ನಮಗೋಸ್ಕರ ಪಾಪ ಸ್ವರೂಪಿಯಾಗ ಮಾಡಿದನು.
ಯಾರಿಗೋಸ್ಕರವಾಗಿ? ಯೇಸು ಸ್ವಾಮಿಯು ಪಾಪ ಸ್ವರೂಪಿಯಾಗಿ ಆಗಬೇಕಾದ್ರೆ ಯಾರಿಗಾಗಿ ಆಗಿದ್ದಾನೆ? ಯಾರಿಗಾಗಿ? ಯಾರಿಗಾಗಿ ಆಗಿದ್ದಾನೆ? ನೋಡಿ, ಯೇಸು ಸ್ವಾಮಿ ಪರಿಶುದ್ಧನು, ಯೇಸು ಸ್ವಾಮಿ ನೀತಿವಂತನು, ಯೇಸು ಸ್ವಾಮಿ ಆತ್ಮಸ್ವರೂಪಿ ಆಗಿದ್ದಾನೆ, ಯೇಸು ಸ್ವಾಮಿ ಒಳ್ಳೆಯವನಾಗಿದ್ದಾನೆ, ಯೇಸು ಸ್ವಾಮಿ ಪಾಪದಲ್ಲಿ ಹುಟ್ಟಿಲ್ಲ, ಯೇಸು ಸ್ವಾಮಿ ಒಂದು ಮನುಷ್ಯನಿಗೆ ಹುಟ್ಟಿಲ್ಲ, ಯೇಸು ಸ್ವಾಮಿ ಪರಿಶುದ್ಧನು. ಪರಿಶುದ್ಧ ಆಗಿರುವಂತ ಯೇಸು ಸ್ವಾಮಿ ಪಾಪ ಸ್ವರೂಪಿಯ ಸ್ವರೂಪಿಯಾಗಿ ಬದಲಾವಣೆ ಆಗ್ತಾ ಇದೆ. ಯಾರಿಗೆ ಗೊತ್ತಾ? ನಮಗಾಗಿ. ನೋಡಿ, ನಾನು ನೀವು ಇಲ್ಲಿ ವಾಕ್ಯದಲ್ಲಿ ನೋಡಿ ಬರ್ರಿ, ನಾವು ನಾವು ಆತನಲ್ಲಿ ದೇವರಿಗೆ ಸಮರ್ಪಿತವಾದ ನೀತಿ ಸ್ವರೂಪಗಳಾಗುವಂತೆ. ನೋಡಿ, ದೇವರ ಮಹಿಮೆಯಿಂದ ಒಂದನೇ ದೂರವಾಗಿದ್ದಂತ ನಮ್ಮನ್ನ ಈಗ ದೇವರಿಗೆ ನೀತಿ ಸ್ವರೂಪಗಳಾಗುವಂತೆ ಏನ್ ಮಾಡ್ತಾನೆ? ಪಾಪ ಜ್ಞಾನವಿಲ್ಲದ ಪಾಪ ಜ್ಞಾನವಿಲ್ಲದ ಆತನನ್ನು ನಮಗೋಸ್ಕರ ಪಾಪ ಸ್ವರೂಪಿಯಾಗಿ ಮಾಡಿದನು. ಚೆನ್ನಾಗಿ ಮಾಡ್ದ, ಪಾಪ ಸ್ವರೂಪಿಯಾಗಿ ಮಾಡ. ಈಗ ಹಾಗಾದ್ರೆ ಈಗ ದೇವರು ಮತ್ತು ಮನುಷ್ಯರು, ಯೇಸು ಸ್ವಾಮಿ ದೇವರಿಗೂ ನಮಗೆ ಮಧ್ಯಸ್ಥನ ಯಾರು? ಯೇಸು ಸ್ವಾಮಿ. ಯಾಕೆ ದೇವರಿಂದ ದೂರವಾಗಿ ನಾವಿದ್ದೇವೆ, ನಮ್ಮನ್ನು ದೇವರ ಬಳಿಗೆ ನಡೆಸೋದಕ್ಕಾಗಿ ಯೇಸು ಸ್ವಾಮಿ ಯಜ್ಞದ ಕುರಿಮರಿಯಾಗಿ, ಪಾಪ ವಿಮೋಚಕನಾಗಿ, ಪಾಪ ಜ್ಞಾನ ಇಲ್ಲಂತ ಆತನೇ ಪಾಪ ಸ್ವರೂಪಿಯಾಗಿ ಬಂದನು. ಈ ಪಾಪ ಸ್ವರೂಪಿಯಾಗಿ ಬಂದಂತ ಈತನು ಏನು ಮಾಡ್ತಾನೆ ನೋಡೋಣ ನಾವು ಗಮನಿಸಿ. ಮೊದಲನೇ ಪೇತ್ರ ಮೊದಲನೇ ಪೇತ್ರು ಎರಡನೇ ಅಧ್ಯಾಯದಲ್ಲಿ ಇಪ್ಪತ್ತೆರಡನೇ ವಚನದಲ್ಲಿ ನೋಡಿ ಇವಾಗ.
ಆತನು ಯಾವ ಪಾಪವನ್ನು ಮಾಡಲಿಲ್ಲ.
ಹಾ ಏನ್ ಮಾಡ್ಲಿಲ್ಲ?
ಯಾವ ಪಾಪವನ್ನು
ಯಾವ ಪಾಪವನ್ನು ಮಾಡಲಿಲ್ಲ. ಎಲ್ಲ ಹೇಳಿ ಹಾಲೆಲೂಯಾ. ಎಲ್ಲ ಕೈ ಎತ್ತಿ ಹಾಲೆಲೂಯಾ. ಯಾವ ಪಾಪವನ್ನು ಮಾಡಲಿಲ್ಲ. ಆಮೇಲೆ
ಆತನ ಬಾಯಲ್ಲಿ ಯಾವ ವಂಚನೆಯೂ ಸಿಕ್ಕಲಿಲ್ಲ.
ಯೇಸು ಸ್ವಾಮಿ ಬಾಯಿಂದ ಯಾವ ವಂಚನೆ ಮಾತು ಬರಲಿಲ್ಲ. ಆಮೇಲೆ
ಬೈಯುವವರನ್ನು ಆತನು ಪ್ರತಿಯಾಗಿ ಬೈಯಲಿಲ್ಲ.
ಯಾರನ್ನು ಕೂಡ ಯೇಸು ಸ್ವಾಮಿಯನ್ನ ಎಷ್ಟೋ ಮಂದಿ ಬೈದರು, ಎಷ್ಟೋ ಮಂದಿ ಉಗ್ಗಿದ್ರು, ಯೇಸು ಸ್ವಾಮಿನ ಗಡ್ಡ ಕಿತ್ತರು, ಯೇಸು ಸ್ವಾಮಿ ಕೆನ್ನೆಗೆ ಹೊಡೆದರು, ಯೇಸು ಸ್ವಾಮಿ ಮುಖಕ್ಕೆ ಉಗಿದರು. ಆದರೂ ಯೇಸು ಸ್ವಾಮಿ ಯಾರನ್ನು ಬೈಲಿಲ್ಲ.
ಬೈಯಲಿಲ್ಲ.
ಆಮೇಲೆ
ಆತನು ಬಾಧೆಯನ್ನು ಅನುಭವಿಸಿದಾಗ ಯಾರನ್ನೂ ಬೆದರಿಸದೆ ನ್ಯಾಯವಾಗಿ ತೀರ್ಪು ಮಾಡುವಾತನಿಗೆ ತನ್ನ ಕಾರ್ಯವನ್ನು ಒಪ್ಪಿಸಿದನು.
ಹಾ ಗಮನಿಸಿ, ಯೇಸು ಸ್ವಾಮಿಯನ್ನ ಮೂವತ್ತ ಒಂಬತ್ತು ಏಟು ಚಾಟಿ ಹೊಡೆಯುವಾಗಲೂ ಕೂಡ, ಅಥವಾ ಕೈಗಳಿಗೆ ಮೊಳೆ ಹೊಡೆಯುವಾಗಲೂ ಕೂಡ, ಅಥವಾ ಕಾಲಿಗೆ ಮೊಳೆ ಹೊಡೆಯುವಾಗಲೂ ಕೂಡ, ಅಥವಾ ತಲೆಗೆ ಮುಳ್ಳು ಕಿರೀಟ ಹಾಕುವಾಗಲೂ ಕೂಡ ಒಂದೇ ಒಂದು ಮಾತು, ಏಯ್ ಯಾಕಪ್ಪ ನಾನೇನು ಮಾಡಿದೆ, ಯಾಕೆ ನಾನು ಹಿಂಗೆ ಹೊಡಿತೀರ, ನನಗೆ ಒಂದು ಮಾತು ಕೂಡ ಕೇಳಿಲ್ಲವೇ? ಯಾಕೆ ಆ ಒಂದು ಮಾತು ಕೂಡ ಕೇಳಿಲ್ಲ? ಯಾಕೆ ಗೊತ್ತಾ? ನನಗಾಗಿ ನಿನಗಾಗಿ ನನ್ನ, ಯಾಕಂದ್ರೆ ನಾವು ಪಾಪ ಮಾಡಿಬಿಟ್ಟಿದ್ದೀವಲ್ಲ, ನಾವು ಪಾಪ ಇರ್ತಾನೆ, ದೇವರಿಂದ ದೇವರ ಮಹಿಮೆ ಮುಂದೆ ದೂರವಾಗಿದ್ದೇವಲ್ಲ, ನಮ್ಮ ದೇವರ ಹತ್ರ ಬಿಡ್ಬೇಕು ಇವಾಗ ಅಯ್ಯಪ್ಪ, ದೇವರ ಹತ್ರ ಅಯ್ಯಪ್ಪ ನಮ್ಮನ್ನು ವಿಚಾರಿಸ್ಬೇಕಾದ್ರೆ ಅಯ್ಯಪ್ಪ ಬಾಯಿ ಮುಚ್ಕೊಂಡಿರಬೇಕು. ಅಯ್ಯಪ್ಪ ಏನು ಮಾತಾಡಂಗಿಲ್ಲ. ಒಂದೇ ಒಂದು ಮಾತು, ಯಾಕೆ ನಾನು ಏನು ಮಾಡಿದೆ ತಪ್ಪು ಎಂಬುದಾಗಿ ಅಂದಿದ್ರೆ ನಮ್ಮ ಪಾಪ ಪರಿಹಾರ ಆಗ್ತಾ ಇರಲಿಲ್ಲ, ಯೇಸು ಪ್ರಾಣ ಕೊಡ್ತಾ ಇರಲಿಲ್ಲ. ಇವತ್ತು ನಾನು ನೀವು ನೀವು ನಾವು ಯೇಸು ಸ್ವಾಮಿ ದೇವರೆಂಬುದಾಗಿ ನಂಬಿದ ಮೇಲೆ ನಿಮ್ಮಲ್ಲಿ ದೆವ್ವ ಬಿಟ್ಟೋಯ್ತು, ಕಾಯಿಲೆ ಬಿಟ್ಟೋಯ್ತು, ಬಡತನ ಬಿಟ್ಟೋಯ್ತು, ಕುಡುಕತನ ಬಿಟ್ಟೋಯ್ತು, ಸುಳ್ಳುತನ ಬಿಟ್ಟೋಯ್ತು, ವ್ಯಭಿಚಾರ ಬಿಟ್ಟೋಯ್ತು, ವಿಗ್ರಹ ಬಿಟ್ಟೋಯ್ತು, ಮೋಸ ಬಿಟ್ಟೋಯ್ತು, ಕಳ್ಳತನ ಬಿಟ್ಟೋಯ್ತು, ಇವೆಲ್ಲ ಬಿಟ್ಟೋಯ್ತು. ಯಾವ್ದು ಗೊತ್ತಾ? ಯೇಸು ಸ್ವಾಮಿ ಪ್ರಾಣ ಕೊಟ್ಟ ಕಾರಣವೇ.
ಎಲ್ಲ ಬಿಟ್ಟು ಹೋಯ್ತು. ಎಲ್ಲೋ ಇದ್ದಂತ ನಮ್ಮನ್ನ ದೇವರು. ಆಮೇಲೆ ಏನೈತೆ?
ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು.
ಏನಪ್ಪ ಏನಂತಪ್ಪ ಏನಂತೆ? ಇನ್ನೊಂದ್ಸಲ ರಿಪೀಟ್ ಮಾಡಿ.
ನಾವು ಪಾಪದ ಪಾಲಿಗೆ ಸತ್ತು
ಹಾ ನೋಡಿ, ನಾವು ಪಾಪದ ಪಾಲಿಗೆ ಸತ್ತು
ನೀತಿವಂತರಾಗಿ ಜೀವಿಸುವಂತೆ
ನೀತಿವಂತರಾಗಿ ಜೀವಿಸುವಂತೆ
ಆತನು ನಮ್ಮ ಪಾಪಗಳನ್ನು
ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು.
ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು.
ನಾವು ಸುಳ್ಳು ಹೇಳೋದು ಪಾಪ, ಜಗಳಾಡೋದು ಪಾಪ, ಮತ್ತೊಬ್ರು ಬೈಯೋದು ಪಾಪ, ಕುಡಿಯೋದು ಪಾಪ, ವ್ಯಭಿಚಾರ ಪಾಪ, ವಿಗ್ರಹ ಆರಾಧನೆ ಪಾಪ, ಎಲ್ಲಾ ಪಾಪ ಎಲ್ಲ ಮಾಡಿ ಮಾಡಿ ನಾವು ಸತ್ತಂತ ಎಣಗಳಾಗಿದ್ದಂತ ನಮ್ಮನ್ನ ಮತ್ತೆ ಬದುಕಿಸಿ ನಮ್ಮ ಪಾಪಗಳನ್ನ ಶುದ್ಧಿ ಮಾಡಿ ದೇವರ ಜೊತೆಗೆ ನಮ್ಮನ್ನು ಸೇರಿಸಿ ದೇವರ ಮಕ್ಕಳಾದಂತೆ ನಮ್ಮನ್ನು ಮಾಡೋದಕ್ಕಾಗಿ ಯಾವುದೇ ಪಾಪ ಇಲ್ಲಂತ ಆ ಸ್ವಾಮಿ ಯೇಸು ಸ್ವಾಮಿ ನಮ್ಮ ಎಲ್ಲರ ಪಾಪಗಳನ್ನ ಎಲ್ಲತ್ಕೊಂಡ ದೇಹದಲ್ಲಿ, ಎಲ್ಲಂತೆ ತನ್ನ ದೇಹದಲ್ಲಿ ಅದೇ ಗಾಯಗಳಾಗಿದೆ ಅಪ್ಪನಿಗೆ. ಅದೇ ಇನ್ನ ಬೇಕಾ ನಮಗೆ ಪಾಪ? ಇನ್ನು ಮಾಡ್ಬೇಕಾ? ಇನ್ನು ಪಾಪದಲ್ಲಿ ಜೀವಿಸ್ಬೇಕಾ ನಾವು? ಆಮೇಲೆ ಇನ್ನು ಮುಂದೆ ಹೋದಮ್ಮ,
ಆತನ ಬಾಸುಂಡೆಗಳಿಂದ ನಿಮಗೆ ಗುಣವಾಯಿತು.
ಹೆಂಗೆ ಗುಣವಾಗ್ಬಿಟ್ಟು ನಮಗೆ, ನಮ್ಗೆ ಎಲ್ಲಿ ಚೆನ್ನಾಗಿ ಆಗ್ಬಿಟ್ರು ನಾವು. ನಾನು ಇವತ್ತಿಂದ ಬಟ್ಟೆ ಹಾಕ್ಬೇಕಾದ್ರೆ, ನಾನು ಹಿಂಗಿರ್ಬೇಕಾದ್ರೆ ಏನಿಂದಾಯ್ತು? ಯೇಸು ಸ್ವಾಮಿ ಶರೀರದಿಂದ ಗಾಯದ ನಾನು ಚೆನ್ನಾಗಿದ್ದಾನೆ. ಇವತ್ತು ನೀವೆಲ್ಲ ಚೆನ್ನಾಗಿದೆ, ಏನಿಂದ ಚೆನ್ನಾಗಿದ್ರೆ? ಯಾವತ್ತೋ ಸಾಯ್ಬೇಕಂತಕ್ಕಂಥ ನಾವುಗಳು ಇನ್ನ ನಾವು ಬದುಕಿರೋದು ಯಾಕೆ ಗೊತ್ತಾ? ಯೇಸು ಸ್ವಾಮಿ ನಮಗಾಗಿ ಏಟುಗಳಿಂದ, ಯೇಸು ನಮಗಾಗಿ ರಕ್ತ ಸುರಿದ, ಯೇಸು ನಮಗಾಗಿ ಪ್ರಾಣ ಕೊಟ್ಟ, ಅದಕ್ಕೆ ನಮ್ಮ ಪ್ರಾಣಗಳಿಂದ ಉಳಿದಿವಮೇ, ನಮ್ಮ ಪ್ರಾಣಗಳಿಂದ ಉಳ್ಕೊಂಡಿವೆ. ಆಮೇಲೆ
ನೀವು ಕುರಿಗಳಂತೆ ದಾರಿ ತಪ್ಪಿ ತೊಳಲುವವರಾಗಿದ್ದೀರಿ.
ಹಾ
ಆದರೆ ಈಗ ನೀವು ತಿರುಗಿಕೊಂಡು ನಿಮ್ಮ ಆತ್ಮಗಳನ್ನು ಕಾಯುವ ಕುರುಬನು ಅಧ್ಯಕ್ಷನು ಆಗಿರುವಾತನ ಬಳಿಗೆ ಬಂದಿದ್ದೀರಿ.
ಎಲ್ಲಿ ಬಂದಿದ್ದೀವಿ? ಎಲ್ಲಿ ಬಂದಿದ್ದೀವಿ? ನೀವು ಮೊದಲು ದೇವರ ವಾಕ್ಯ ಗೊತ್ತಿಲ್ಲ, ದೇವರ ವಾಕ್ಯ తెలియదు మీకు, ಚರ್ಚೆ ఏమో తెలియదు, ಯೇಸು ప్రభు అంటే ఏమో తెలియదు, ಯೇಸು ಸ್ವಾಮಿ ಅಂದ್ರೆ ಯಾರು ಗೊತ್ತಿಲ್ಲ. ವಾಕ್ಯದ ಮೂಲಕವಾಗಿ ನೀವು ಯಾರಾಗಿದ್ರೆ ಗೊತ್ತಾ? ಮೊದಲು ನೀವು ವಾಕ್ಯ ಕೇಳಿದ ಮೊದಲು ನೀವು ಕುರಿಗಳಂಗೆ ಇದ್ರಿ. ಯಾರು ಎಲ್ಲಿ ಬೇಕಾದ್ರೂ ಹೊಡ್ಕೊಂಡು ಹೋಗ್ಬೋದು, ಎಲ್ಲನ್ನ ಬರ್ಬೋದು, ಎಲ್ಲನ್ನ ತಿನ್ಬೋದು, ಯಾವ ತರ ಗೆನ್ಮನ ತಿನ್ಬೋದು, ಹೆಂಗನ್ನ ಇದ್ರಿ. ಆದ್ರೆ ಈಗ ಏನಾಯ್ತು ಗೊತ್ತಾ? ನೀವು ತಿರುಗಿಕೊಂಡು ಏನು ನಿಮ್ಮ ಆತ್ಮಗಳನ್ನು ಕಾಯುವ ಎಂತೆ ಕುರುಬನು ಅಧ್ಯಕ್ಷನು ಆಗಿರುವ ಆತನ ಬಳಿಗೆ ಬಂದಿದ್ದೀವಿ.
ಕುರುಬನು ಅಧ್ಯಕ್ಷನು ಆಗಿರುವಾತನ.
ಒಂದು ಚಪ್ಪಾಳೆ ಹೊಡಿದಮೆ. ಏನ್ ಕ್ರಿಸ್ಮಸ್ ಅಂದ್ರೆ? ಕ್ರಿಸ್ಮಸ್ ಅಂದ್ರೆ ನನ್ನ ದೇವರು ಪಾಪವನ್ನು ಬಿಡುಗಡೆ ಮಾಡಿ ಬದುಕಿಸಿದನಲ್ಲ, ಅದಕ್ಕಾಗಿ ನಾನು ಮತ್ತೊಬ್ಬರನ್ನು ಕೂಡ ಅವರ ಪಾಪದಿಂದ ಬಿಡುಗಡೆ ಆಗುವಂತೆ ಅವ್ರಿಗೆ ನನ್ನ ವಾಕ್ಯ ಹೇಳ್ಬೇಕಾದ್ರೆ ಕ್ರಿಸ್ಮಸ್. ಅವ್ರಿಗೆ ನಾನು ಒಂದು ಹೊತ್ತು ಊಟ ಕೊಡ್ಬೇಕಾದ್ರೆ ಕ್ರಿಸ್ಮಸ್. ಅವ್ರಿಗೆ ಏನೋ ಒಂದು ಸೆಲೆಬ್ರೇಷನ್ ಮಾಡ್ಬೇಕು, ಅವ್ರಿಗೆ ಏನೋ ಒಂದು ಉಡುಗೊರೆ ಕೊಡ್ಬೇಕಾದ್ರೆ ಕ್ರಿಸ್ಮಸ್. ಹೇಳಿ ಇವಾಗ ನೀವು ಏನ್ ಮಾಡ್ಬೇಕು ನಾವು ಕ್ರಿಸ್ಮಸ್ ಅಂತ? ಮತ್ತೊಂದು ವಾಕ್ಯ ನೋಡಿ. ಈಗ ಎಲ್ಲಿ ಬಂದಿದ್ದು ನಾವು? ಮೊದಲು ಯಾರಾಗಿದ್ದೇವೆ ನಾವು? ಮೊದಲು ಯಾರಾಗಿದ್ದೇವೆ? ಕುರಿಗಳಂತೆ ದಾರಿ ತಪ್ಪಿ ತೊಳಲರಾಗಿದ್ದೇವೆ ನಾವು. ತೋಳ ಅಂದ್ರೇನು? ಕುರಿಗಳಂತೆ ದಾರಿ ತಪ್ಪಿ ತೋಳದ ಅಂದ್ರೆ ತೋಳಗಳಿಂದ ಹೋಗ್ತಾ ಇದ್ದೇವೆ ನಾವು. ತೋಳ, ತೋಳನ ಯಾರು ಗೊತ್ತಾ? ಸೈತಾನಿಗೆ ಸೂಚನೆ, ಪಿಶಾಚನಿಗೆ ಸೂಚನೆ, ಪಾಪಕ್ಕೆ ಸೂಚನೆ. ಮತ್ತು ತೋಳಂದ್ರೆ ನಮ್ಗೆ ಗೊತ್ತಿಲ್ಲ, ಎಲ್ಲೆಲ್ಲಿಗೋ ಕರ್ಕೊಂಡು ಹೋಗ್ಬಿಡ್ತಾ ಇತ್ತು. ಈಗ ನೀವೇನಂತೆ ಈ ಆದ್ರೆ ಈಗ ನೀವು ತಿರುಗಿಕೊಂಡು ನಿಮ್ಮ ಆತ್ಮನ ಕಾಯುವ ಕುರುಬನು ಅಧ್ಯಕ್ಷನು ಆಗಿರುವ ಆತನ ಬಳಿಗೆ ಬಂದಿದ್ದೀರಿ. Thanks, thanks. ಯಾರು thanks? ಬಂದಂತ ನಿಮಗಲ್ಲ, ಕರ್ದಾತನ ಆತ್ಮನಿಗೆ. ನಾನು ನೀವು ನೀವು ನಾವು ಎಲ್ಲಿ ಬಂದು ತಿರುಗಿ ತಿರುಗಿ ತಿರ್ಕೊಂಡು ಎಲ್ಲಾ ಕಡೆ ತಿರುಗಿ ತಿರುಗಿ ಎಲ್ಲಿ ಏನೂ ಇಲ್ಲ, ಎಲ್ಲ ಬರೀ ಬರೀ ಗಾಳಿ. ಗಾಳಿ ನಮ್ಮ ಹಿಂದೆ ಬರ್ತದ? ಗಾಳಿ ನಾವು ಹಿಂದೆ ಬರ್ತದ? ಗಾಳಿಯನ್ನು ಹಿಂದುಟ್ಟಿದ ಹಾಗೆ ಏನು ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ, ಸಂತೋಷ ಇಲ್ಲ, ಸೌಭಾಗ್ಯ ಇಲ್ಲ, ಏನಿಲ್ಲ. ಎಲ್ಲ ಯಾರಾಗಿದ್ವಿ? ತೋಳ ತೋಳದವರಾಗಿದ್ವಿ ನಾವು, ತೊಳೆದವರಾಗಿದ್ವಿ ನಾವು. ಈಗ ಯಾರು ಬಂದು ಬಂದಿದ್ದು ಜ್ಞಾಪಕ ಇಲ್ಲ ನಿಮಗೆ? ನಮ್ಮ ಆತ್ಮಗಳನ್ನು ಕಾಯುವ ಕುರುಬನು, ಮತ್ತೆ ನಮ್ಮ ಆತ್ಮಗೆ ಅಧ್ಯಕ್ಷನು ಆಗಿರುವ ಆತನ ಬಳಿಗೆ ನಾವು ಬರುವಂತೆ ದೇವರು ನಮ್ಮನ್ನು ಕರ್ಕೊಂಡು ಬಂದಿದ್ದಾನೆ. ಕರ್ಕೊಂಡ್ ಬಂದಿದ್ದು ಯಾರು ನಮ್ಮನ್ನ? ಯೇಸು ಸ್ವಾಮಿ.
ಆತನೇ ಕ್ರಿಸ್ತನಾಗಿ ಹುಟ್ಟಿದ್ದು, ಆತನೇ ಯೇಸು ಸ್ವಾಮಿ, ಆತನೇ ತನ್ನ ಜನರ ಪಾಪಗಳು ಬಿಡಿಸಿ ಕಾರಣವೆಂಬುದಾಗಿದೆ. ಮತ್ತೆ ಹಾ ನೋಡಮ್ಮ, ನಾವೆಲ್ಲ ಯಾರು? ನಮಗೆಲ್ಲ ಮಾಂಸ ಇದೆಯಾ? ನಮಗೆಲ್ಲ ಮಾಂಸ ಇದೆ, ಮಾಂಸ ಇದೆಯಾ? ಮಟನ್ ಮಟನ್ ಮುಂದೆ ಮಾಂಸ ಐತೆ? ಎಷ್ಟು ಜನಕ್ಕೆ ಐತೆ ಮಾಂಸ? ಐತೆ ಆಯ್ತಾ? ಮಂಜು, ನಿನಗಿಲ್ಲ ಮಟನ್ ಆಯ್ತಾ? ಗಂಗಾ, ನಿನಗೆ ಮಟನ್ ಇಲ್ವಾ? ತೋರಿಸಿ ಹಂಗಂದ್ರೆ. ರಕ್ತ ರಕ್ತ ಇದೆಯಾ? ಆ? ಮೂರ್ತಿ, ನಿನಗೈತಾ ಮಾಂಸ ಐತಾ? ರಕ್ತ? ಆ ರಕ್ತ ಇರೋರು ಕೇಳ್ತಾರೆ, ರಕ್ತ ಇರೋರು ಶರೀರದಲ್ಲಿ ರಕ್ತ ಇದೆ. ಮಾಂಸ ಇರೋರು ಮಾಂಸ ಇದೆಯಾ? ಹಾಗೆ ದೇವರಿಗೆ ಮಾಂಸ ಇರ್ತದ? ದೇವರಿಗೆ ರಕ್ತ? ಪ್ರಪಂಚದಲ್ಲಿ ರಕ್ತ ಮಾಂಸ ಧಾರಿಗಳಾಗಿರ್ತಕ್ಕಂಥ ನಾವು ಹೇಗೋ ನಮ್ಮನ್ನು ಕಾಪಾಡಕ್ಕಾಗಿ ಯೇಸು ಸ್ವಾಮಿ ಕೂಡ ರಕ್ತ ಮಾಂಸಧಾರಿಯಾಗಿ ಬಂದನೇ. ಇಬ್ರಿಯ ಎರಡು ಹದಿಮೂರು ನೋಡಿ ಗೊತ್ತಾಗ್ತದೆ. ನೋಡಿ, ಈಗ ನೋಡಿ, ಇಬ್ರಿಯ ಎರಡು ಹದಿಮೂರು ನೋಡಿ.
ಇಗೋ, ನಾನು ದೇವರು, ನನಗೆ ದಯಪಾಲಿಸಿರುವ ಮಕ್ಕಳು.
ಈಗೋ ಆ ಮಗಳೇ, ಈ ಪ್ರಿಯ ಎರಡನೇ ಅಧ್ಯಾಯದ ಹದಿಮೂರನೇ ವಚನ. ಈ ಪ್ರಿಯ ಎರಡು ಹದಿಮೂರು.
ನಾ ನಾನು ದೇವರ ಮೇಲೆ ಭರವಸೆ ಭರವಸೆ ಬಿಟ್ಟು
ಇದಲ್ಲದೆ ಮಕ್ಕಳು ರಕ್ತ ಮಾಂಸಧಾರಿಗಳಾಗಿರುವುದರಿಂದ ಆತನು ಅವರಂತೆಯೇ ಆದನು.
ಆ, ಆ. ಆಮೇನ್. ಏನಂತೆ? ಇದಲ್ಲದೆ ಮಕ್ಕಳು, ಇವ್ ಏನಂತೆ ಮಕ್ಕಳೆಂಬುದಾಗಿದೆ. ಯಾರ ಮಕ್ಕಳು? ದೇವರಿಗೆ ನಾನು, ನೀವು, ನೀವು ನಾವು ಮಕ್ಕಳಾಗಿರುವಂತ ಕಾರಣ ನಾವು ಯಾರಾಗಿದ್ದೇವೆ? ರಕ್ತ ಮಾಂಸಧಾರಿಗಳಾಗಿದ್ದೀವಿ ನಾವು. ಆಮೇನ್. ನಮ್ಮಲ್ಲಿ ಏನೇನಿದೆ? ರಕ್ತ ಇದೆ, ಮಾಂಸ ಇದೆ. ಹಾಗಾದ್ರೆ ಯೇಸು ಸ್ವಾಮಿ ಸಹ ರಕ್ತ ಮಾಂಸಧಾರಿಯಾಗಿ ಹುಟ್ಟಿ ಬಂದ, ಮನುಷ್ಯನಾಗಿ ಹುಟ್ಟಿ ಬಂದನು. ನಾವು ಮನುಷ್ಯನಾಗಿ ದೇವರು ನಮ್ಮನ್ನು ಉಂಟು ಮಾಡಿದ, ಮನುಷ್ಯರನ್ನು ಕಾಪಾಡಿದ, ಮನುಷ್ಯನಾಗಿ ಹುಟ್ಟಿ ಬಂದ. ಆಮೇನ್. ಕಲ್ಲಾಗಿ ಬರ್ಲಿಲ್ಲವೇ, ಮರಾಗಿ ಬರ್ಲಿಲ್ಲವೇ, ಮಣ್ಣಾಗಿ ಬರ್ಲಿಲ್ಲವೇ, ಬೆಳ್ಳಿಯಾಗಿ ಬಂದಿಲ್ಲ, ಬಂಗಾರಾಗಿ ಬಂದಿಲ್ಲ, ಮಾಂಸಧಾರಿಯಾಗಿ ಬಂದನು. ಹದಿನಾಲ್ಕು ವಚನ.
ತನ್ನ ಮರಣದಿಂದಲೇ ಮನ ಮರಣಾಧಿಕಾರಿಯನ್ನು ಅಂದರೆ ಸೈತಾನನನ್ನು ಅಡಗಿಸಿ ಬಿಡುವುದಕ್ಕೂ, ಮರಣ ಭಯದ ದೆಸೆಯಿಂದ ತಮ್ಮ ಜೀವಮಾನದಲ್ಲೆಲ್ಲ ದಾಸತ್ವದೊಳಗಿದ್ದವರನ್ನು ಬಿಡಿಸುವುದಕ್ಕೂ ಅವರಂತೆ ರಕ್ತ ಮಾಂಸಧಾರಿಯಾದನು.
ಹ್ಮ್. ಚಪ್ಪಾಳೆ ಹೊಡೆದಿಲ್ಲೇ.
ಈ ಈ ಎರಡನೇ ಅಧ್ಯಾಯದಲ್ಲಿ ನಾವು ನೋಡ್ತೀವಲ್ಲ ನೋಡಿ, ಪ್ರಿಯ ನನ್ನ ಆತ್ಮೀಯ ದೈವಜನರೇ, ಈ ಒಂದು ವಾಕ್ಯನ ಬಹಳ ಅರ್ಥವಾಗಿ ನಾವು ಆ ಅರ್ಥ ಗಂಭೀರವಾಗಿ ಅರ್ಥ ಮಾಡ್ಬೇಕಾಗ್ತದೆ. ಈ ಒಂದು ಎರಡನೇ ಅಧ್ಯಾಯದಲ್ಲಿ ಆ ಹದಿಮೂರನೇ ವಚನದಲ್ಲಿ ಏನಂತ ನೋಡಿ ಪ್ರಿಯ ನನ್ನ, ಈಗ ಆ ಹದಿಮೂರನೇ ವಚನದಲ್ಲಿ ಲಾಸ್ಟ್ ಭಾಗ ಬೇರೆ ಇರ್ತದೆ, ಅಲ್ಲಿ ನೀವು ನೋಡ್ಬೇಕು ಪ್ರಿಯರೇ. ನೋಡಿ, ಹದಿನಾಲ್ಕನೇ ವಚನ ಬರ್ತದೆ ಅದು. ಇದಲ್ಲದೆ ಮಕ್ಕಳು ರಕ್ತ ಮಾಂಸಧಾರಿಗಳಾಗಿರುವುದರಿಂದ ಆತನು ಅವರಂತೆ ಆದನು. ತನ್ನ ಮರಣದಿಂದಲೇ ಮರಣ ಅಧಿಕಾರಿಯನ್ನು ಅಂದರೆ ಸೈತಾನನನ್ನು ಅಡಗಿಸಿ ಬಿಡುವುದಕ್ಕೂ, ಏನಂತೆ, ಸೈತಾನನನ್ನ ಅಡಗಿಸಿ ಬಿಡುವುದಕ್ಕೂ. ಮೊದಲು ದೇವರಿಗೂ ನಮ್ಗೆ ದೂರ ಮಾಡಿದ್ದ ಯಾರು? ಸೈತಾನ. ಏದನ್ ತೋಟದಲ್ಲಿ ದೇವರು ಉಂಟು ಮಾಡಿದ ಎಲ್ಲಾ ಮರಗಳ ಹಣ್ಣುಗಳನ್ನು ತಿನ್ನಬಹುದು ಎಂಬುದಾಗಿ ದೇವರು ಹೇಳಿದಾಗ, ತೋಟದ ಮಧ್ಯಭಾಗದಲ್ಲಿರ್ತಕ್ಕಂಥ ಮರದ ಹಣ್ಣನ್ನು ತಿನ್ನಬಾರದು ಎಂಬುದಾಗಿ ಹೇಳಿದ್ದು ಯಾರು? ದೇವರು. ಯಾರಿಗೆ ಹೇಳಿದ್ದು? ಅವ್ವ ಆದಾಮನಿಗೆ. ಸೈತಾನ್ ಬಂದು ಏನ್ ಹೇಳಿದ್ದು? ಇಲ್ಲ, ನೀವು ತಿನ್ನಬಹುದು, ಈ ತಿಂದಾಗಲೇ ನಿಮ್ ಕಣ್ಣು ಕಾಣ್ತಾ ಎಂಬುದಾಗಿ ಹೇಳಿದ್ದು ಯಾರು? ಸೈತಾನು. ಆಗ ದೇವರಿಗೂ ಮನುಷ್ಯರಿಗೂ ದೂರ ಮಾಡಿದ್ದು ಯಾರು? ಸೈತಾನು. ಆ ಸೈತಾನನ ಕೆಲಸಗಳನ್ನ ಅಡಗಿಸಿಬಿಡುವುದಕ್ಕೂ, ಗಮನಿಸ್ರಿ ನೋಡಿ ಹೇಳ್ತಾನೆ, ಅಂದ್ರೆ ಸೈತಾನನ ಅಡಗಿಸಿಬಿಡುವುದಕ್ಕೂ ಮರಣ ಭಯದ ದೆಸೆಯಿಂದ ತಮ್ಮ ಜೀವ ಮಾತ್ರಲ್ಲ ದಾಸತ್ವದಲ್ಲಿ ಇದ್ದವರನ್ನು ಬಿಡಿಸುವುದಕ್ಕೂ ಅವರಂತೆ ರಕ್ತ ಮಾಂಸಾಧಾರಿಯಾದನು. ಆತನು ದೇವದೂತರನ್ನು ಎಂತೆ ಆತನು ದೇವದೂತರನ್ನು ಹಿಡಿದವನಂತೆ ಬಂದಿಲ್ಲ. ಅಬ್ರಹಾಮನು ಸಂತತಿಯನ್ನು ಕೈ ಹಿಡಿದನಷ್ಟೇ. ಅದರಿಂದ ಆತನು ಎಲ್ಲಾ ವಿಷಯಗಳಲ್ಲಿ ತನ್ನ ಸಹೋದರನಿಗೆ ಸಮಾನವಾಗಿ ಬೇಕಾಗಿ ಬಂತು. ಹೀಗೆ ಆತನು ಜನರ ಪಾಪಗಳನ್ನ ನಿವಾರಣೆ ಮಾಡೋದಕ್ಕಾಗಿ ದೇವರ ಕಾರ್ಯಗಳಲ್ಲಿ ಕರುಣೆಯು ನಂಬಿಕೆಯು ಉಳ್ಳ ಮಹಾಯಾಜಕನಾದನು. ತಾನೇ ಶೋಧಿಸಲ್ಪಟ್ಟು ಬಾಧೆಯನ್ನು ಅನುಭವಿಸುವುದರಿಂದ ಶೋಧಿಸಲ್ಪಡುವವರಿಗೆ ಸಹಾಯ ಮಾಡೋಕ್ಕೆ ಶಕ್ತನಾಗಿದ್ದಾನೆ. ತಾನೇ ಶೋಧನೆ ಪಟ್ಟಂತ ಕಾರಣ, ತಾನೇ ಕಷ್ಟ ಅನುಭವಿಸಿದ ಕಾರಣ, ಪ್ರಪಂಚ ಯಾರು ಶೋಧನೆಯಲ್ಲಿರೋರೋ, ಯಾರು ಕಷ್ಟ ಅನುಭವಿಸಿದೋ ಅವರಿಗೆಲ್ಲ ಸಹಾಯ ಮಾಡೋಕ್ಕೆ ಆತ್ಮಶಕ್ತನಾಗಿದ್ದಾನೆ. ಆಮೇನ್, ಆಮೇನ್. ಪ್ರಿಯ ನನ್ನ ಆತ್ಮೀಯ ದೈವ ಜನರೇ, ಮತ್ತೆ ಕಡೆ ವಚನ, ನನ್ನ ಸಮಯ ಮುಕ್ತಾಯವಾಯ್ತು. ಕಡೆ ವಚನ ನೋಡಿ ಗಮನಿಸ್ರಿ. ಆ ಗಲಾತಿಯ ಮೂರು ಹತ್ತು, ಗಲಾತಿಯ ಮೂರನೇ ಅಧ್ಯಾಯದಲ್ಲಿ ಹತ್ತನೇ ವಚನ ನೋಡಿ. ಮೂರನೇ ಅಧ್ಯಾಯ ಹತ್ತನೇ ವಚನ.
ನೇಮನಿಷ್ಠೆಗಳನ್ನು ಆಧಾರ ಮಾಡಿಕೊಳ್ಳುವವರೆಲ್ಲರೂ ಶಾಪಾಧೀನರಾಗಿ
ಹಾ ಆ ನೋಡಿ, ಗಲಾತ್ಯ ಮೂರು ಹತ್ತರಲ್ಲಿ ನಾನು ನೀವು ನೀವು ನಾವು ಏನ್ ಮಾಡ್ಬೇಕಂತ ನೋಡಿ ಗಮನಿಸ್ರಿ. ಯಾರೇ ಆಗಲಿ ನಿಯಮ ನಿಷ್ಠೆಗಳನ್ನು ಆಧಾರ ಮಾಡಿಕೊಳ್ಳುವ ಎಲ್ಲರೂ ಶಾಪಾಧೀನರಾಗಿದ್ದಾರೆ. ಹೇಗಂದ್ರೆ ಧರ್ಮ ಗ್ರಂಥದೊಳಗೆ ಬಂದಿರುವವುಗಳು ಎಲ್ಲ ನಿತ್ಯವೂ ಕೈಗೊಳ್ಳದಿರುವ ಪ್ರತಿಯೊಬ್ಬನು ಶಾಪಗ್ರಸ್ತನೆಂದು ಶಾಸ್ತ್ರ ಬಂದಿದೆ. ಇದಲ್ಲದೆ ಕರ್ಮ ಮಾರ್ಗದಿಂದ ಯಾವನು ದೇವರ ಸನ್ನಿಧಿಯಲ್ಲಿ ನೀತಿವಂತನಾಗುವುದಿಲ್ಲ ಎಂಬುದು ಸ್ಪಷ್ಟವಾಗಿದೆ. ಯಾಕಂದ್ರೆ ನೀತಿವಂತನು ನಂಬಿಕೆಯಲ್ಲಿ ಬದುಕುವನು ಎಂದು ಬಂದಿದೆ. ಆಮೇನ್. ನಿಯಮ ನಿಷ್ಠೆಗಳಲ್ಲಿ ಏನು ಗೊತ್ತಾ? ನಿಯಮ ನಿಷ್ಠೆಗಳೇನು ಇಲ್ಲ ಇಲ್ಲ ಯೇಸು ಸ್ವಾಮಿ ನನಗೆ ಗೊತ್ತಿಲ್ಲ, ಇಲ್ಲ ನಾವೆಲ್ಲ ಇಲ್ಲ, ನಾನು ಬಂದಂತ ಹಾದಿನೇ ಬೇರೆ, ನನ್ನ ಫ್ಯಾಮಿಲಿನೇ ಬೇರೆ, ನನ್ನ ಬುಡನೇ ಬೇರೆ ಎಂಬುದಾಗಿ ಹೇಳಿಕೊಂಡು ಹೋದ್ರೆ ಪಾಪ ಎಲ್ಲ ಆಗೋದಿಲ್ಲ. ನನ್ನ ಬುಡನೇ ಬೇರೆ. ಪ್ರಿಯ ನನ್ನ ಆತ್ಮೀಯ ದೈವಜನರೇ ಗಮನಿಸಿ. ಹಾಗಾದ್ರೆ ಈಗ ಅರ್ಥ ಮಾಡ್ಕೊಂಡ್ರ, ಮೊದಲು ಯಾರಾಗಿದ್ದು ನಾವು ದೇವರನ್ನ ದೂರವಾಗಿದ್ದೀವಿ. ದೇವರ ಹತ್ರ ನಮ್ಮನ್ನು ತಂದಿದ್ದು ಯಾರು? ಯೇಸು ಸ್ವಾಮಿ. ಯೇಸು ಸ್ವಾಮಿ ನಮ್ಮನ್ನು ತರಬೇಕಾದ್ರೆ ನಾವ್ಯಾರಾಗಿದ್ದೀವಿ? ಮಾಂಸಧಾರಿಗಳಾಗಿದ್ದೀವಿ. ಹಾಗೆ ಯೇಸು ಸ್ವಾಮಿ ಕೂಡ ಮಾಂಸಧಾರಿಯಾಗಿ ನರವತಾರಿಯಾಗಿ ನಮ್ಮ ಮಧ್ಯದಲ್ಲಿ ಬಂದ. ಪ್ರಿಯ, ಆದ್ರೆ ಆತ್ಮ ಮೇಲೆ ನಂಬಿಕೆ ಇಡುವ ನಮ್ಮನ್ನು ದೇವರು ತನ್ನ ಮಕ್ಕಳನ್ನ ಮಾಡಿದಾನೆ. ಆದ ಕಾರಣ ಇದೇ ಕ್ರಿಸ್ಮಸ್ ತಿಂಗಳಲ್ಲಿ ಎಲ್ಲಾ ಸಭೆಗಳಲ್ಲಿರ್ತಕ್ಕಂಥ ವಾಕ್ಯಗಳು, ಅನೇಕ ವಾಕ್ಯಗಳಿದೆ. ಈ ವಾಕ್ಯಗಳ ಪ್ರಕಾರವಾಗಿ ಅರ್ಥ ಮಾಡ್ಕೊಳ್ಳಿ. ನಾನು, ನೀವು, ನೀವು, ನಾವೆಲ್ಲಿ ಬಂದಿದ್ದೀವಿ, ಎಲ್ಲಾ ಕಡೆ ತಿರುಗಿ ತಿರುಗಿ ನಮ್ಮ ಆ ಆತ್ಮನ ಕಾಯುವಂತ ಕುರುಬನು ಅಧ್ಯಕ್ಷ ಆತನ ಆತನ ಬಳಿಗೆ ಬಂದಿದ್ದೀವಿ. ಆತನೇ ಯೇಸು ಸ್ವಾಮಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ನಮ್ಮ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಪ್ಪ. ಅಪ್ಪ, ಮೊದಲು ನಿಮ್ಮಿಂದ ದೂರ ಹೋಗಿ ನಿಮ್ಮ ಮಹಿಮೆಗೆ ದೂರವಾಗಿದ್ದಂತ ನಮ್ಮನ್ನ ನಿಮ್ಮ ಒಬ್ಬೇ ಮಗನಾಗಿರುವ ಯೇಸು ಕ್ರಿಸ್ತನನ್ನ ಲೋಕ ರಕ್ಷಕನನ್ನಾಗಿ, ಪ್ರಭುವನ್ನಾಗಿ, ಪಾಪ ವಿಮೋಚನೆ ಮಾಡ್ತಕ್ಕಂಥ ದೇವರನ್ನಾಗಿ ಅಪ್ಪ ನಮಗಾಗಿ ಕೊಟ್ಟು, ಅಪ್ಪ ಮೊದಲು ದೂರ ಅಂತ ನಮ್ಮನ್ನು ನಿಮ್ಮ ಹತ್ರ ಕರ್ಕೊಂಡು ಅಪ್ಪ ನಮ್ಮನ್ನ ಕಾದು ಕಾಪಾಡು ರಕ್ಷಣೆ ಮಾಡಿದ ದೇವರ ನಮಗೆ ಸ್ತೋತ್ರವಾಗಲಪ್ಪ. ಈ ವಾಕ್ಯಗಳನ್ನ ಕೇಳಿದಂತ ಎಲ್ಲಾ ಮಕ್ಕಳನ್ನು ಕೂಡ ಬಲಪಡಿಸಿ ಅಭಿಷೇಕ ಮಾಡಿ ಅಪ್ಪ, ದೇವರನ್ನ ದೂರವಾಗಿದ್ದ ನಮ್ಮನ್ನ ದೇವರ ಬಳಿಗೆ ಸೇರಿಸಿದ್ದು ನಮ್ಮ ರಕ್ಷಕನಾಗಿ ಯೇಸು ಕ್ರಿಸ್ತನನ್ನ ನಂಬಿ ಅಪ್ಪ ಸ್ಥಿರವಾಗಿ ಬಲವಾಗಿ ವಾಕ್ಯದಲ್ಲಿ ನೆಲೆಗೊಂಡು ಅಪ್ಪ ನಿಮ್ಮ ಕೃಪೆ ಆತ್ಮರಕ್ಷಣೆ ಕೊಡುವಂತೆ ಸಹಾಯ ಅಂತ ನಂಬುತ್ತಾ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ ಬೇಡ್ಕೊಂಡಿದ್ದೇವೆ ನಮ್ಮ ತಂದೆ. ಆಮೇನ್, ಆಮೇನ್. ಸರಿ, ಒಂದು ಹಾಡಾಡ್ತಾ ಒಂದು ಹಾಡಾಡ್ತಾ ನಾವು ಕಾಣಿಕೆ ತೆಗೆದುಕೊಂಡು ಬನ್ನಿ ಮಕ್ಕಳೇ, ಮುಂದೆ ಬಂದು ಒಂದು ಹಾಡಾಡ್ತಾ ಬರ್ರಿ, ಬೇಗ ಬರ್ರಿ.